ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ನಾಲ್ಕು. ಮೈಸೂರಿನ ತಿಲಕ್ ನಗರದ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಆವರಣದಲ್ಲಿ ಬ್ರೈಲ್ ಲಿಪಿ ಸೃಷ್ಟಿಕರ್ತರಾದ ಲೂಯಿ ಬ್ರೈಲ್ ರವರ ಇನ್ನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮ ನಡೆಯಿತು. ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಆವರಣದಲ್ಲಿರುವ ಲೂಯಿ ಬ್ರೈಲ್ ರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಮಾಡುವ ಮೂಲಕ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಅಂತೆಯೇ ಮಕ್ಕಳಿಗೆ ಸಿಹಿಯನ್ನು ವಿತರಣೆ ಮಾಡಲಾಯಿತು. ಈ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರ, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಅಧೀಕ್ಷಕರಾದ ಸತೀಶ್ ಕ್ಯಾತನಹಳ್ಳಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಎಚ್ ಆರ್ ಸುರೇಶ್, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಕೆವಿ ಜ್ಯೋತಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿನಲ್ಲಿ ಲೂಯಿ ಬ್ರೈಲ್ ಅವರ ಒಂದು ಜನ್ಮ ದಿನಾಚರಣೆಯನ್ನ ಮಾಡುವಂತ ಒಂದು ದೃಷ್ಟಿಯಿಂದ ಇಲ್ಲಿ ಆ, ಅಂಧಶಾಲೆ ಇದರಲ್ಲಿ ಏನಿದೆ ಆ, ಅಲ್ಲಿ ಎಲ್ಲ ಮಕ್ಕಳುಗಳ ಜೊತೆಗೆ ಸೇರಿ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ mysuru ಜಿಲ್ಲೆಯಲ್ಲಿ ಪಾರಂಪರಿಕವಾಗಿರುವಂತಹ ಒಂದು ಕಟ್ಟಡಗಳಲ್ಲಿ ಈ ಈ ಒಂದು ಶಾಲೆನೂ ಕೂಡ ಹೌದು. ನೂರ ಮೂವತ್ತೊಂದು ಬಿಲ್ಡಿಂಗಿಗೆ ನಮ್ಮಲ್ಲಿ ಪ್ಲಾನ್ ಆಫ್ ಆಕ್ಷನ್ ರೆಡಿಯಾಗಿದೆ. ಯಾವ್ದ್ಯಾವ್ದು ಆ, ಪಾರಂಪರಿಕ ಕಟ್ಟಡಗಳಿದೆ ಅವನ್ನೆಲ್ಲವನ್ನೂ ಕೂಡ ಆ, ಯಾವುದು ಶಿಥಿಲಾವಸ್ಥೆ ಒಳಗಡೆ ಇದೆ, ಇನ್ಕ್ಲೂಡಿಂಗ್ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಿಡಿದು ಬಹಳಷ್ಟು ಆ, ಕಟ್ಟಡಗಳು ಆ, ಶಿಥಿಲಾವಸ್ಥೆಯಲ್ಲಿದೆ ಅಥವಾ ಅದರೊಳಗಡೆ ಇದನ್ನ ಆಗ್ತಾ ಇದೆ. ಅದಕ್ಕೆ ಬೇಕಾಗಿರುವಂತ ರೂಪುರೇಷೆ ಆಕ್ಷನ್ ಪ್ಲಾನ್ ಅನ್ನ ಮಾಡಿಕೊಂಡು ನಾವು ಸರ್ಕಾರಕ್ಕೆ ಕಳಿಸ್ಕೊಟ್ಟಿದೀವಿ. ಸರ್ಕಾರದಿಂದನೂ ಕೂಡ ಬಜೆಟ್ ಒಳಗಡೆ ಘೋಷಣೆ ಆಗುವಂತ ಚಾನ್ಸ್ ಇದೆ. ಜೊತೆಗೆ ನಾವು ಟೂರಿಸಂ ಡಿಪಾರ್ಟ್ಮೆಂಟ್ ಅವ್ರ ಹತ್ರನೂ ಇದ್ರೊಳಗಡೆ ಮಾತಾಡಿದಾಗ ಆದಷ್ಟು ಲೋಕಲಿ ಸಿ ಎಸ್ ಆರ್ ಫಂಡ್ಗಳನ್ನ ತಗೊಂಡು ಮಾಡೋದ್ರ ಬಗ್ಗೆ ಈ ಅಟ್ಲೀಸ್ಟ್ ಈ ಅಂಧಶಾಲೆಯ ಮಕ್ಕಳುಗಳ ಇದ್ರೊಳಗಡೆ ಏನಿದೆ, ಹಾಸ್ಟೆಲ್ ಏನಿದೆ ಮತ್ತೆ ಸ್ಕೂಲ್ ಏನಿದೆ, ಇದಕ್ಕೆ ಬೇಕಾಗಿರುವಂತಹ ಒಂದು ದುಡ್ಡನ್ನ ಸ್ಥಳೀಯವಾದಂತಹ ಎರಡ್ ಮೂರು ಏಜೆನ್ಸಿಗಳು ಸಿ ಎಸ್ ಆರ್ ನ ಕೊಡ್ತೀವಿ ಅಂತ ಹೇಳಿ ಕೂಡ ಮುಂದೆ ಬಂದಿದ್ದಾರೆ. ಹಾಗಾಗಿ ಮುಂದಿನ ಒಂದು ಲೂಯಿ ಬ್ರೈಲ್ ಜನ್ಮ ದಿನಾಚರಣೆಗೆ ಮುಂಚಿತವಾಗಿ ಏನು ಒಂದು ಆ, ಶಿಥಿಲಾವಸ್ಥೆಯಲ್ಲಿರುವಂತಹ ಕಟ್ಟಡದಲ್ಲಿ ಬೇಸಿಕ್ ಆಗಿರುವಂತಹ ಕರೆಕ್ಷನ್ಸ್ ಗಳನ್ನ ಏನೇನ್ ಮಾಡಕ್ಕಾಗುತ್ತೆ, ರಿನೋವೇಷನ್ ಮತ್ತೆ ರಿಪೇರ್ ವರ್ಕ್ ಗಳೇನೇನ್ ಮಾಡಕ್ಕಾಗುತ್ತೆ ಅದನ್ನ ತಗೊಂತಾರೆ.
ಆ, ತೀರಾ ಕಡಿಮೆ ಇದೆ ವಿದ್ಯಾರ್ಥಿಗಳ ಸಂಖ್ಯೆ. ಮತ್ತಷ್ಟು ಜಾಗೃತಿ ಮೂಡಿಸಿ ಶಾಲೆ.
ಸೊ ಎಕ್ಸಾಕ್ಟ್ಲಿ ಇದು ಇದು ಒಂದೇ ಶಾಲೆ ಈ ತರ ಒಂದು ಸ್ಪೆಷಲ್ ಇದ್ರೊಳಗಡೆ ರಾಜರ ಕಾಲದೊಳಗಡೆ ಒಂದು ಸ್ಟಾರ್ಟ್ ಮಾಡಿರುವಂತ ಒಂದು ಶಾಲೆ. ಇದನ್ನ ಉಳಿಸ್ಕೊಂಡು ಹೋಗ್ಬೇಕು, ಇದನ್ನ ಮಾಡ್ಬೇಕು ಅನ್ನೋದಕ್ಕೆ ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ಗೂ ಕೂಡ ಮತ್ತೆ ಸಂಬಂಧಪಟ್ಟ ಇಲಾಖೆಯವ್ರಿಗೂ ಕೂಡ ಅದನ್ನ ರಿಕ್ವೆಸ್ಟ್ ಮಾಡಿದ್ವಿ. ಅಲ್ಲಿಂದನೂ ಹೆಚ್ಚಿನ ಅನುದಾನ ಬಂದು ಹೆಚ್ಚಿನ ಟೀಚರ್ಸ್ಗಳ ರಿಕ್ರೂಟ್ಮೆಂಟ್ ಫೆಸಿಲಿಟಿಯನ್ನು ಕೊಡೋದಕ್ಕೆ ಗಮನ ಹರಿಸ್ತೀವಿ. Thank you.
ಇವತ್ತು ಇನ್ನೂರ ಹದಿನೈದನೇ ಲೂಯಿ ಬ್ರೈಲ್ ಡೇ ದಿನಾಚರಣೆಯ ಶುಭಾಶಯಗಳನ್ನ ನಾವು ಕೋರ್ತಾ ಇದ್ದೀವಿ. ಇವತ್ತು ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರಲ್ಲಿ ಲೂಯಿ ಬ್ರೈಲ್ ಡೇಯನ್ನ ಆಚರಣೆಯನ್ನ ಮಾಡ್ತಾ ಇದೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾಲಾರ್ಪಣೆಯನ್ನ ಮಾಡಿಸಿ ಇವತ್ತು ಈ ಒಂದು ಸುಮಾರು ಒಂದು ಐನೂರಿಂದ ಆರ್ನೂರು ಜನ ಅಂಧ ಮಕ್ಕಳೆಲ್ಲ ಲೂಯಿ ಬ್ರೈಲ್ ಡೇ ಆಚರಣೆ ಮಾಡೋಕ್ಕೆ ಬಂದಿದ್ದಾರೆ. ಇದಕ್ಕೆ ಗೌರ್ಮೆಂಟ್ ಆಫ್ KARNATAKAವು ಕೂಡ ಲೂಯಿ ಬ್ರೈಲ್ ಡೇ ಆಚರಣೆ ಮಾಡಲಿ ಅಂತೇಳಿ ದೃಷ್ಟಿ ವಿಕಲಚೇತನರಿಗೆ ರಜೆಯನ್ನ ಘೋಷಣೆ ಮಾಡಿದೆ, ಸಾಂದ್ ವಿಶೇಷ ಸಾಂದರ್ಭಿಕ ರಜೆಯನ್ನ ಘೋಷಣೆ ಮಾಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಇನ್ನೂರ ಹದಿನೈದನೇ ವರ್ಷದ ಈ ಒಂದು ಲೂಯಿ ಬ್ರೈಲ್ ಡೇ ಪ್ರಯುಕ್ತ ಎರಡ್ ಸಾವಿರದ ಹದಿನೆಂಟರಲ್ಲಿ ಯುನೈಟೆಡ್ ನೇಷನ್ ವಿಶ್ವಸಂಸ್ಥೆ ಇದನ್ನ ವರ್ಲ್ಡ್ ಲೂಯಿ ಬ್ರೈಲ್ ಡೇ ಅಂತೇಳಿ ಮಾಡಬೇಕು ಅಂತೇಳಿ ಘೋಷಣೆಯನ್ನ ಮಾಡಿದೆ. ಅದ್ರ ಪ್ರಕಾರ ಇವತ್ತು ಇಡೀ ಪ್ರಪಂಚದಾದ್ಯಂತ ನಮಗೆ ಲೂಯಿ ಬ್ರೈಲ್ ಅವರ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಐದು ವರ್ಷಗಳಿಂದ ಸಿಕ್ಕಿದೆ. ಆದ್ರೆ ಹಿಂದೆ ಇನ್ನೂರ ಹದಿನೈದು ವರ್ಷಗಳಿಂದ ಈ ಬ್ರೈಲ್ ಡೇಯನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ಈ ಒಂದು ಶಾಲೆಯಲ್ಲಿ ಲೂಯಿ ಬ್ರೈಲ್ ಡೇನ ಆಚರಣೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಸತೀಶ್, ಅಧೀಕ್ಷಕರು, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ, ತಿಲಕ್ ನಗರ, mysuru. ಇಲ್ಲಿಂದ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ shreegari ನ್ಯೂಸ್ನವರು ತಾವೆಲ್ಲ ಬಂದಿದ್ದೀರಿ. shreegari ಅವರಿಗೆ ಮತ್ತೆ ಮಹೇಶ್ಗೆ, ಅರ್ಸು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಚ್ ಪಿ ಕಿರಣ್ ಅಂತ. ನಾನು ಸರ್ಕಾರಿ ಪ್ರೌಢಶಾಲೆ ಗೌಸ್ಯಾ ನಗರದಲ್ಲಿ ಸಂಗೀತ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದು ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಲೂಯಿ ಬ್ರೈಲ್ ಡೇ, ನಮ್ಮ ಬ್ರೈಲ್ ಜನಕರಾದಂತಹ ಲೂಯಿ ಬ್ರೈಲ್ ಅವರ ಜನ್ಮದಿನವನ್ನ ಆಚರಿಸಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇದಕ್ಕೆ ನಮ್ಗೆ ಸರ್ಕಾರಿ ಆದೇಶ ಕೂಡ ಬಂದಿದೆ. ಇದು ನಾನು ನಾನು ನಿಮ್ಮ ಚಾನೆಲ್ ಮುಖಾಂತರ ವಿನಂತಿಸೋದೇನೆಂದ್ರೆ, ನಮ್ಮ ಶಾಲೆ ನಾರ್ಮಲ್ ಶಾಲೆ ಆಗಿರೋದ್ರಿಂದ ಎಲ್ಲ ಅಲ್ಲಿ ನಮ್ಮ ಮುಖ್ಯ ಶಿಕ್ಷಕರು ಮತ್ತೆ ಸಹೋದ್ಯೋಗಿಗಳೆಲ್ಲ ನಾರ್ಮಲ್ಸ್ ಆಗಿರೋದ್ರಿಂದ ಅವ್ರಿಗೆ ಈ ವಿಚಾರಗಳ ಬಗ್ಗೆ ಮಾಹಿತಿಗಳು ಅಷ್ಟು ಇಲ್ಲ. ಸೊ ಹಾಗಾಗಿ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವತಿಯಿಂದ ಮತ್ತು ಅಂಗವಿಕಲರ ಇಲಾಖೆಯ ವತಿಯಿಂದ ನಮ್ಮ ಹೆಚ್ ಎಂಗಳಿಗೆ ಈ ತರ ಒಂದು ಆದೇಶ ತಲುಪಿದ್ರೆ ನಮ್ಗೆ ಸೆಲೆಬ್ರೇಷನ್ ಮಾಡಕ್ಕೆ ಬಹಳ ಅನುಕೂಲ ಆಗುತ್ತೆ. ಯಾಕಂದ್ರೆ ಅವ್ರಿಗಿದು ರಜಾ ಕೊಡ್ಬೇಕೋ ಇಲ್ವೋ ಅನ್ನೋದ್ರ ಬಗ್ಗೆ ನಮ್ಮ ಶಿಕ್ಷಕರಿಗೆ ಅಷ್ಟು ಪಾಪ ಐಡಿಯಾ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ರೆ ಬಹಳ ಅನುಕೂಲ ಆಗುತ್ತೆ ಸರ್. Thank you.
ನಾನು ಡಾಕ್ಟರ್ ರಾಜೇಂದ್ರ, ಜಿಲ್ಲಾಧಿಕಾರಿ mysuru. ನಿಮ್ಮೆಲ್ಲರಿಗೂ ಕೂಡ ಲೂಯಿ ಬ್ರೈಲ್ ಜನ್ಮ ದಿನಾಚರಣೆಯ ಶುಭಾಶಯಗಳು. ಯಾವುದೋ ಒಂದು ಕಾರಣದಿಂದ ಒಂದು ಒಂದು ನೋಡುವ ಸಾಮಾಜಿಕ ಜಗತ್ತನ್ನು ನೋಡುವಂತ ದೃಷ್ಟಿಯಿಂದ ಆದ್ರೂ ಕೂಡ ಲೂಯಿ ಬ್ರೈಲ್ ಅವರು ನಿಮ್ಗೆಲ್ಲರಿಗೂ ಕೂಡ ದೇವರಾಗಿ ಜಗತ್ತನ್ನು ಹೇಗೆ ನೋಡಬೇಕು, ಹೇಗೆ ಓದಬೇಕು ಅನ್ನುವಂಥ ವಿಚಾರವನ್ನ ಸಂವೇದನಾಶೀಲತೆಯಿಂದ ಒಂದು ಕಂಡುಹಿಡಿಯುವಂತ ಒಬ್ಬ ವ್ಯಕ್ತಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅವರ ಕೆಲಸಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅನ್ನುವಂಥ ಮಾತುಗಳನ್ನ, ಅಭಿನಂದನೆಗಳನ್ನ ತಿಳಿಸುವಂತ ಮುಖಾಂತರ ನಿಮಗೆ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯವನ್ನು ಕೋರ್ತೇನೆ. ಈ ಪಾರಂಪರಿಕ ಕಟ್ಟಡ ಏನಿದೆ, ಅಂಧಶಾಲೆ ಎದುರುಗಡೆ ಇರುವಂತಹದ್ದು ಬಹಳಷ್ಟು ಶಿಥಿಲಾವಸ್ಥೆಯಲ್ಲಿ ಇರೋದನ್ನ ನಾನು ಹೋದ ವರ್ಷವೂ ಕೂಡ ಗಮನಿಸಿದ್ವಿ. ಸರ್ಕಾರದ ಒಂದು ಪ್ರಸ್ತಾವನೆ ಕಳಿಸಿ ಒಂದು ಬಜೆಟ್ ನ ನಿರೀಕ್ಷೆಯನ್ನು ಕೂಡ ಇದ್ವಿ. ಆದ್ರೆ ಈಗ ನಾವು ಮಾಡ್ತಾ ಇರುವಂತಹ ಒಂದು ಎಫರ್ಟ್ ಇಂದ ಮೂರ್ನಾಲ್ಕು ಏಜೆನ್ಸಿಗಳು ಸಹಾಯ ಮಾಡ್ತೀವಿ ಅಂತಲೂ ಕೂಡ ಮುಂದೆ ಬಂದಿದ್ದಾರೆ. ನಾವು ಏನು ಕಮ್ಯುನಿಟಿ ಪಾರ್ಟಿಸಿಪೇಷನ್ ಇಂದ ಹಿಡಿದು ಇರ್ಬೋದು, ಏನು ಸಮುದಾಯದ ಸಹಭಾಗಿತ್ವದ ಮುಖಾಂತರ ಈ ಪಾರಂಪರಿಕ ಕಟ್ಟಡಗಳನ್ನ ಉಳಿಸ್ಕೊಂಡು ಹೋಗುವಂತ ಒಂದು ಕೆಲಸವನ್ನು ಮಾಡ್ತೀವಿ. ನಿಮ್ಮಲ್ಲಿ ಮೇಜರ್ ಆಗಿರುವಂತಹ ಎರಡು ಮೂರು ಸಮಸ್ಯೆಗಳನ್ನ ಲೋಕಲ್ ಪರಿಹಾರ ಮಾಡೋದಕ್ಕೆ ನಾವು ಇಮಿಡಿಯೇಟ್ಲಿ ಅದನ್ನ ಅಪ್ರೂವ್ ಕೊಡ್ತಾ ಇದೀವಿ. ಆ ನಿಯರ್ಲಿ ಹತ್ತು ಲಕ್ಷ ಆಗುವಷ್ಟು ಜಾಗ ಇದು ಏನು ಸಿ ಎಸ್ ಆರ್ ನ ಕೊಡ್ತೀವಿ ಅಂತ ಒಂದು ಏಜೆನ್ಸಿ ಅವರು ಮುಂದೆ ಬಂದಿರೋದ್ರಲ್ಲಿ ನಿಮಗೆ ಏನೇನು ತುರ್ತು ಕೆಲಸಗಳನ್ನ ನಾವು ಮಾಡಬೇಕಾಗಿರುತ್ತೆ ಅದನ್ನ ಮಾಡಿಸ್ತೀವಿ. ಹಾಗಾಗಿ ಇಲ್ಲಿಯ ಪ್ರಿನ್ಸಿಪಲ್ ಅವರಿಗೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಮುಖಾಂತರ ನೀವು ಎಸ್ಟಿಮೇಟ್ ಮಾಡಿಕೊಟ್ರೆ ಆ ಕಂಪನಿಯವರ ಮುಖಾಂತರ ನಾವು ಅದನ್ನ ರಿಪೇರ್ ಮತ್ತು ರಿನೋವೇಷನ್ ಕೆಲಸವನ್ನು ಮಾಡೋಣ. ಬೇರೆ ಬೇರೆ ರೀತಿಯಾದಂತಹ ಇಂಡಸ್ಟ್ರೀಸ್ಗಳು, ಬಹಳಷ್ಟು ಜನ ದಾನಿಗಳು ಕೂಡ ಇರ್ತಾರೆ. ಅವರ ಸಮಾನ ಮನಸ್ಕರನ್ನ ಎಲ್ಲರನ್ನೂ ಕೂಡ ಕರೆಸಿ ಏನು ಪಾರಂಪರಿಕ ಕಟ್ಟಡಕ್ಕೆ ಬೇಕಾಗಿರುವಂತಹ ಒಂದು ಅನುದಾನವನ್ನು ಇದನ್ನ ಮಾಡೋಣ. ನೀವು ನಮ್ಮ ಮುಖ್ಯಮಂತ್ರಿಗಳ ಗಮನದಲ್ಲೂ ಕೂಡ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆ ಈ ಒಂದು ಅಂಧಶಾಲೆಯ ಒಂದು ವಿಚಾರವಾಗಿ ಸಂಬಂಧಪಟ್ಟ ಯುವಜನ ಡಿಪಾರ್ಟ್ಮೆಂಟ್ ಅವರಿಗೂ ಕೂಡ ಅವರೆಲ್ಲ ಮಾತಾಡಿದ್ದಾರೆ. ಹೆಚ್ಚಿನ ಅನುದಾನವನ್ನು ಈ ಸಲ ಬಜೆಟ್ ಒಳಗಡೆ ಘೋಷಣೆ ಮಾಡುವಂತ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೂ ಕೂಡ ನಾವು ಪ್ರಯತ್ನ ಮಾಡೋಣ ಅಂತ ನಿಮ್ಗೆ ಹೇಳ್ತಾ, ಮತ್ತೊಮ್ಮೆ ಬಹಳ ಉತ್ಸಾಹವಾಗಿ ಎಲ್ಲ ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲರೂ ಕೂಡ ಲೂಯಿ ಬ್ರೈಲ್ ದಿನಾಚರಣೆ ಒಳಗಡೆ ನೀವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಯಾವುದೇ ಕಾರಣಕ್ಕೂ ಭರವಸೆಯ ಬೆಳಕನ್ನು ನಾವು ಬಿಟ್ಕೊಡ್ಬಾರ್ದು. ಹುಮ್ಮಸ್ಸಿಂದ, ಆತ್ಮವಿಶ್ವಾಸದಿಂದ ನಾವೆಲ್ಲರೂ ಕೂಡ ಪ್ರಯತ್ನ ಪಟ್ಟು ಶಿಕ್ಷಿತರಾಗಿ ಒಳ್ಳೆಯ ಉದ್ಯೋಗಗಳನ್ನು ಸೇರ್ಕೊಂಡು ನಮ್ಗೇನೋ ಕೊರತೆ ಇದೆ ಅನ್ನುವಂಥದ್ದನ್ನ ಇಲ್ಲದೆ ಆತ್ಮವಿಶ್ವಾಸದಿಂದ ಬದುಕಬೇಕು ಅಂತ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೂ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.